ಆ ಜಾತ್ರೆ ದಕ್ಷಿಣ ಭಾರತದ mahakumba mela ಅಂತಾನೆ ಪ್ರಸಿದ್ಧಿಯನ್ನ ಪಡ್ಕೊಂಡಿದೆ. ಕರ್ನಾಟಕ ರಾಜ್ಯದ ಅತಿ ಪ್ರಮುಖ ಜಾತ್ರೆಗಳಲ್ಲಿ ಒಂದಾಗಿದೆ ಆ ಜಾತ್ರೆ. ಆ ಜಾತ್ರೆಯ ರಥೋತ್ಸವಕ್ಕೆ ಲಕ್ಷಾಂತರ ಭಕ್ತರು ಸಾಕ್ಷಿಯಾಗಿರ್ತಾರೆ. ಯಾಕಂದ್ರೆ ಆ ಮಠದಲ್ಲಿ ನಡೆಯೋ ಜಾತ್ರೆ ಭಕ್ತರ ಜಾತ್ರೆ ಅಂತಾನೆ ಕರೆಯಲಾಗತ್ತೆ. ಇದೇ ಈ ಹೊತ್ತಿನ ವಿಶೇಷ ಸಿದ್ದಪ್ಪಜ್ಜನ ಜಾತ್ರೆ. ನಾನು ಶ್ರುತಿ ಯಾದವ್. ಗವಿಮಠದ ಗವಿಸಿದ್ದೇಶ್ವರ ರಥೋತ್ಸವ ಸುಮಾರು 4 ಲಕ್ಷಕ್ಕೂ ಹೆಚ್ಚು ಭಕ್ತರ ಸಮ್ಮುಖದಲ್ಲಿ ವೈಭವದಿಂದ ನಡೆಯುತ್ತೆ. ಜಯ ಗವಿಸಿದ್ದೇಶ ಎಂಬ ಜಯಕಾರದೊಂದಿಗೆ ವಿವಿಧ ಮಠಾಧೀಶರ ಸಮ್ಮುಖದಲ್ಲಿ ನಡೆದಂತಹ ವೈಭವದ ಜಾತ್ರೆ ಇದು. ಅಷ್ಟಕ್ಕೂ ಆ ಜಾತ್ರೆಯ ವಿಶೇಷತೆ ಏನು ಅಂತ ತಿಳ್ಕೊಳ್ಳುವಂತ ಕುತೂಹಲ ನಿಮಗೂ ಇರ್ಬೇಕಲ್ವಾ? ಹಾಗಾದ್ರೆ ಈ ಸ್ಟೋರಿ ನೋಡಿ.
ಗವಿಯೊಳಗೆ ಕಲ್ಲಲ್ಲಿ ಅರಳಿ ನಿಂತಿರೋ ಮಠ, ಭಕ್ತಿಯ ಶಕ್ತಿಯನ್ನ ಮೀರಿ ನಿಲ್ಲೋ ದೇಗುಲ. ಹೌದು, ಇದು ಕೋಪಣಾದ್ರಿಯ ಭಕ್ತಿ ಶ್ರದ್ಧೆಯ ಕೇಂದ್ರವಿದು. ಭಕ್ತಿಯ ಶಕ್ತಿಯನ್ನ ಮೀರಿ ನಿಲ್ಲೋ ದೇಗುಲವಿದು. ಗವಿಯೊಳಗೆ ಕಲ್ಲಲ್ಲಿ ಅರಳಿ ನಿಂತಿರೋ ಮಠವಿದು. koppal ಜಿಲ್ಲೆಯಲ್ಲಿನ ಭಕ್ತರ ಪಾಲಿಗೆ ಗವಿಮಠ ಉಸಿರು. ಸ್ವತಃ ಭಕ್ತರೇ ನಿಂತು ಈ ಜಾತ್ರೆಯನ್ನ ಅದ್ಧೂರಿಯಾಗಿ ಮಾಡ್ತಾರೆ. ಗವಿಮಠವು ತ್ರಿವಿಧ ದಾಸೋಹಕ್ಕೆ ಹೆಸರುವಾಸಿಯಾಗಿದೆ. ಅರಿವು, ಅನ್ನ, ಆಧ್ಯಾತ್ಮಿಕ ಮೂಲಕ ಭಕ್ತರ ಬಾಳಲ್ಲಿ ಬೆಳಕು ಮೂಡಿಸಿರೋ ಮಠವಿದು. ಈ ಮಠಕ್ಕೆ ಇಬ್ಬರು ಆಧಾರ ಸ್ತಂಭ. ಒಬ್ಬರು ಮಠದ ಸ್ವಾಮೀಜಿಗಳಾದ್ರೆ ಇನ್ನೊಬ್ಬರು ಭಕ್ತರ ಭಕ್ತಿ.
ಗವಿಸಿದ್ದೇಶನ ಪಾದಕ್ಕೆ ನಾವು ನಮಿಸೋಣ, koppal ಕ್ಷೇತ್ರದ ಗವಿಸಿದ್ದೇಶನ ಜಾತ್ರೆಗೆ ಹೋಗೋಣ. ಜಾತ್ರೆಗೆ ಹೋಗಿ ಭಕ್ತಿಯ ಸೇವೆಯ ಮಾಡಿ ನಲಿಯೋಣ, ಗುರುವಿನ ಸೇವೆಯ ಮಾಡೋಣ.
ಗವಿಮಠ ಸಂಸ್ಥಾನದಲ್ಲಿ ಮೊದಲಿಗರೆಂದ್ರೆ ರುದ್ರಮುನಿ ಸ್ವಾಮೀಜಿಗಳು. ಗುಡ್ಡ ಬೆಟ್ಟಗಳ ಮಧ್ಯೆ ನಿಸರ್ಗ ರಮಣೀಯಕ್ಕೆ ಮಾರುಹೋದ ರುದ್ರಮುನಿ ಸ್ವಾಮೀಜಿಗಳು ಗವಿಯೊಳಗೆ ತಪೋನಿಷ್ಠರಾಗಿದ್ರಂತೆ. rudra muni swamiji ಮೊದಲುಗೊಂಡು 11ನೇ ಪೀಠಾಧಿಪತಿಗಳಾದ ಗವಿಸಿದ್ದೇಶ್ವರ ಮಹಾಸ್ವಾಮೀಜಿಗಳು ಭಕ್ತರಿಗೆ ಹತ್ತಿರವಾಗೋ ಸಮಾಜಮುಖಿ ಜನಮುಖಿ ಕಾರ್ಯ ಮಾಡಿ ಪ್ರಸಿದ್ಧಿ ಪಡೆದ್ರು. ಭಕ್ತರು ಮತ್ತು ಮಠದ ನಡುವೆ ಅವಿನಾಭಾವ ಸಂಬಂಧ ಬೆಳೆಯಿತು.
ಇನ್ನು ಗವಿಸಿದ್ದೇಶ್ವರ ಮಠವು ಧಾರ್ಮಿಕ, ಸಾಂಸ್ಕೃತಿಕ, ಸಾಮಾಜಿಕ ಕ್ರಾಂತಿಯನ್ನ ಮಾಡಿರೋ ಶ್ರೇಯಸ್ಸು ಸಲ್ಲುತ್ತದೆ. ದಾಸೋಹಕ್ಕೆ ಹೆಸರುವಾಸಿ ಆಗಿದೆ ಗವಿಮಠ. ಇನ್ನು koppal ದ ಗವಿಮಠಕ್ಕೆ ಐತಿಹಾಸಿಕ ಹಿನ್ನೆಲೆಯೂ ಇದೆ. ಗವಿಮಠದ ಹಿಂಬದಿಯ ಅಡ್ಡಣವಾಗಿ ಗುಂಡಿಯೊಳಗೆ ಅಶೋಕನ ಶಾಸನವಿದೆ. ಇದು ಕ್ರಿಸ್ತಶಕ ಪೂರ್ವ 3ನೇ ಶತಮಾನದಲ್ಲಿ ಕೆತ್ತಿಸಲಾಗಿದೆ. ಜೊತೆಗೆ ಇನ್ನೊಂದು ಅಶೋಕನ ಶಾಸನ ಮಳೆ ಮಲ್ಲೇಶ್ವರ ಬೆಟ್ಟದ ಪಾಲ್ಕಿ ಗುಂಡಿಯಲ್ಲಿದೆ. ಈ ಶಾಸನವು ಗವಿಮಠದ ಶಾಸನವಂತಲೂ ಕರೆಯಲ್ಪಡುತ್ತೆ. ಇದು ಬ್ರಾಹ್ಮಿ ಲಿಪಿಯಲ್ಲಿದ್ದು ಅದರಲ್ಲಿ ಜನರಾಡುವ ಭಾಷೆ ಪ್ರಾಕೃತದಲ್ಲಿದೆ. ಈ ಶಾಸನದಲ್ಲಿ ನಾನು ಬುದ್ಧನ ಅನುಯಾಯಿ ಆಗಿ 2 ವರ್ಷ ಆಗಿದೆ. ಬುದ್ಧನ ತತ್ವಗಳು ಬೋಧನೆಯಿಂದ ಈವರೆಗೆ ದೇವತೆಗಳು ಹಾಗೂ ಮನುಷ್ಯರ ಮಧ್ಯೆ ಇದ್ದ ಅಂತರ ಕಡಿಮೆ ಆಗಿದೆ ಎನ್ನಲಾಗಿದೆ. ತಂದೆ ತಾಯಿ, ಗುರು ಹಿರಿಯರ ಸೇವೆ ಮಾಡಬೇಕು, ಧರ್ಮ ಕಾರ್ಯದಲ್ಲಿ ನಿರತರಾಗಬೇಕು ಅನ್ನೋ ಸಾರ ಈ ಶಾಸನದಲ್ಲಿದೆ. ಅಶೋಕ ಕಳಿಂಗ ಯುದ್ಧದ ಹಿಂಸೆಗೆ ಹೇಸಿ ಶಾಂತಿಯುತ ಸಹ ಬಾಳ್ವೆಯನ್ನ ನಡೆಸೋದಕ್ಕಾಗಿ ಬುದ್ಧನ ತತ್ವಗಳನ್ನ ಅಳವಡಿಸಿಕೊಂಡು ರಾಜ್ಯಭಾರ ಮಾಡ್ತಾನೆ. ಇನ್ನು ಜಾತ್ರೆಗೆ ಬರೋ ಭಕ್ತರು ಈ ಶಾಸನವನ್ನ ನೋಡಿಕೊಂಡು ಹೋಗ್ತಾರೆ. ಈ ಶಾಸನದಿಂದ ಗವಿಮಠದ ಪ್ರಾಚೀನತೆಯು ಶಾಸನದಷ್ಟೇ ಇದೆ ಅನ್ನೋದು ತಿಳಿಯಬಹುದು.
ಅದಕ್ಕಿಂತ ಹಿಂದೆ ದೊಡ್ಡ ಅಜ್ಜರಿದ್ದ ಕಾಲದಿಂದನೂ ನಮ್ಮ ಗ್ರಾಮದಲ್ಲಿ ಅವಾಗ ಈ ಮಠದಿಂದ ನಮ್ಮ ಗ್ರಾಮಕ್ಕೆ ಬಂದು ಹಿಟ್ಟು ಎಲ್ಲ ಕೈ ಕೊಡ್ತಿದ್ರು. ಆದ ನಂತರ ಈ ಹೊಸ ಅಜ್ಜರು ಬಂದ ಮೇಲೆ ನಾವು ಪ್ರತಿ ವರ್ಷನೂ ನಮ್ಮ ಊರಾಗ ನಾವು ಎಲ್ಲ ಭಕ್ತರಿಗೆ ಹೇಳಿ ರೊಟ್ಟಿ ಸುಡಿಸಿ ಸುಮಾರು ಒಂದು 10,000 ರೊಟ್ಟಿ ತೊಗೊಂಬರ್ತೀವಿ. ಆಮೇಲೆ ಪ್ರತಿ ವರ್ಷನೂ ಒಂದು ಈ ವರ್ಷ ಬರಗಾಲ ಇದಕ್ಕೆ ಏನಾಗೈತೆ ಅಂದ್ರೆ ಒಂದು 40 ಪ್ಯಾಕೆಟ್ ಕಾಲು ಧಾನ್ಯ ಕಲ್ತೈತೆ, ಒಂದು 16,000 16,000 ದುಡ್ಡು ಕುಡೈತೆ.
ಇನ್ನು ಗವಿಮಠ ನಾಡಿನ ವಿರಕ್ತ ಮಠಗಳಲ್ಲೊಂದಾಗಿದೆ. ಅಕ್ಷರ, ಅನ್ನ, ಆಧ್ಯಾತ್ಮ ದಾಸೋಹ ನಿತ್ಯ ನಿರಂತರವಾಗಿ ನಡೆಸಿಕೊಂಡು ಬಂದಿದೆ. ಗವಿಯೊಳಗೆ ಮಠ ಇರೋದ್ರಿಂದ ಮಠಕ್ಕೆ ಗವಿಮಠ ಹೆಸರು ಬಂದಿದೆ ಅಂತ ತಿಳಿದು ಬರುತ್ತೆ. ಇಲ್ಲಿಯವರೆಗೆ ಮಠ 18 ಪೀಠಾಧೀಶರನ್ನ ಹೊಂದಿರುವ ಹೆಗ್ಗಳಿಕೆ ಈ ಮಠಕ್ಕಿದೆ. ಸದ್ಯ 18ನೇ ಪೀಠಾಧಿಪತಿಯಾಗಿ ಶ್ರೀ ಅಭಿನವ ಗವಿಸಿದ್ದೇಶ್ವರ ಸ್ವಾಮೀಜಿಗಳು ಸೇವೆ ಮಾಡ್ತಿದ್ದಾರೆ.
ಇದ್ರ ಬಹಳ ಚೆನ್ನಾಗ್ ಆಗ್ತದೆ ಜಾತ್ರೆ. ನಮ್ಮ ಕರ್ನಾಟಕದಲ್ಲೇ ಈ ತರ ಜಾತ್ರೆ ಯಾವ್ದು ಇಲ್ಲ, ಅಷ್ಟ್ ಚೆನ್ನಾಗಿ ಜಾತ್ರೆ ಮಾಡ್ತಾರೆ. ಇಲ್ಲಿ ಮಾಡ್ಕೊಳ್ಳೋದ್ರಿಂದ ಎಲ್ಲಾ ರೀತಿಯಿಂದ ಒಳ್ಳೇದಾಗ್ತದೆ. ಒಂದ್ ಹೇಳ್ಬೇಕು, ಎಲ್ಲಾ ಹಳ್ಳಿಗಳಿಂದ ಈಗ ಎಲ್ಲಾ ಹಣ್ಣು ಇವು ತಂದು ಕೊಡ್ತಾರೆ, ಕಾಳು ಕಡಿಗಳೆಲ್ಲ ತಂದು ಕೊಡ್ತಾರೆ. ಬಹಳ ಚೆನ್ನಾಗ್ ಆಗ್ತದ್ರಿ. ಆ ದಾಸೋಹನು ಬಹಳ ಚೆನ್ನಾಗ್ ನಡೀತದೆ. ಎಲ್ಲಿ ಹೋದ್ರುನು ಈ ತರ ದಾಸೋಹ ಇರ್ಲಿಕ್ಕಿಲ್ಲ ಜಾತ್ರೆಯಲ್ಲಿ, ಅಷ್ಟು ಚೆನ್ನಾಗಿ ಜಾತ್ರೆ ಇಲ್ಲಿ ಆಗುತ್ತೆ. ದಾಸೋಹ ಬಹಳ ಚೆನ್ನಾಗಿ ಮಾಡ್ತಾರೆ.
ಯಾವತ್ತೂ ಬಂದ್ರು ಇಲ್ಲಿ ಉಪವಾಸ ಅಂದ್ರೂ ಯಾರು ಹೋಗೋದಿಲ್ಲ, ಇಲ್ಲಿವರೆಗೆ ನೋಡಿದ್ದೀವಿ.
11ನೇ ಪೀಠಾಧಿಪತಿಯಾಗಿದ್ದ ಗವಿಸಿದ್ದೇಶ್ವರ ಪವಾಡ ಮಾಡಿ ಭಕ್ತರ ಬಾಳಲ್ಲಿ ಹೊಸ ಭರವಸೆಯನ್ನ ಮೂಡಿಸಿ ಪವಾಡ ಪುರುಷರಾಗಿದ್ರು. hyderabad navab ಕುಷ್ಠರೋಗಕ್ಕೆ ತುತ್ತಾದಾಗ ಗವಿಸಿದ್ದೇಶ್ವರ ಸ್ವಾಮೀಜಿಗಳ ಆಶೀರ್ವಾದ ಪಡೆದು ವೈದ್ಯಕೀಯ ಚಿಕಿತ್ಸೆ ಬಳಿಕ ನವಾಬ್ ಗುಣಮುಖರಾಗ್ತಾರಂತೆ. ಆ ಬಳಿಕ ಮಠಕ್ಕೆ ನವಾಬ್ ಗುರುಕಾಣಿಕೆ ಸಲ್ಲಿಸಿರುವ ಉಲ್ಲೇಖವಿದೆ. ಇನ್ನು ಗವಿಸಿದ್ದೇಶ್ವರ ಸ್ವಾಮೀಜಿಗಳ ಗುರುಗಳಾಗಿದ್ದ channabasava swamiji ಗಳ ಅಗಲಿಕೆ ಅನುತಾಪವನ್ನ ತಾಳಲಾರದೆ ಮೊದಲೇ ಗುರುಗಳ ಅಪ್ಪಣೆ ಪಡೆದು ನಿರ್ವಿಕಲ್ಪ ಸಮಾಧಿ ಹೊಂದಿದ್ರು ಮಹಾಮಹಿಮ ಗವಿಸಿದ್ದೇಶ್ವರ swamiji.
ಇನ್ನು ಗವಿ ಸಿದ್ದೇಶ್ವರ ಸ್ವಾಮೀಜಿಗಳ ಗುರುಗಳು ಆರಂಭಿಸಿಕೊಂಡು ಬಂದಿರುವಂತಹ ಜಾತ್ರಾ ಮಹೋತ್ಸವ ಈಗಲೂ ಕೂಡ ಅವರ ಪರಿಕಲ್ಪನೆಯಲ್ಲಿ ನಡೀತಾ ಇದೆ. ಜಾತ್ರೆಯು ವೈಜ್ಞಾನಿಕ ತಳಹದಿ ಮೇಲೆ ಪ್ರತಿ ವರ್ಷ ಒಂದೊಂದು ಸಮಸ್ಯೆಯನ್ನ ಆಧಾರವಾಗಿ ಇಟ್ಕೊಂಡು ಜಾತ್ರೆ ಅದಕ್ಕೊಂದು ಪರಿಹಾರ ನೀಡೋ ನಿಟ್ಟಿನಲ್ಲಿ ನಡೆಯುತ್ತೆ. ಇನ್ನು ಜಾತ್ರೆಯಲ್ಲಿ ಸಾಂಸ್ಕೃತಿಕ, ಆಧ್ಯಾತ್ಮಿಕ, ಸಂಗೀತ ಗೋಷ್ಠಿಗಳು ನಡೆಯುತ್ತವೆ. ಈ ವರ್ಷ ಜಲದೀಕ್ಷೆ ಅನ್ನುವಂಥ ನೀರಿನ ಮಹತ್ವ ಸಾರೋ ಅಭಿಯಾನವನ್ನ ಹಮ್ಮಿಕೊಂಡಿದೆ. ಅದನ್ನ ಹೇಳ್ತೀವಿ, ಅದಕ್ಕಿಂತ ಮುಂಚೆ ಒಂದು ಸ್ಮಾಲ್ ಬ್ರೇಕ್. ಭಕ್ತರು ಭಕ್ತಿ ಭಾವದಿಂದ ಮಠಕ್ಕೆ ತಮ್ಮ ಸೇವೆಯನ್ನ ಸಲ್ಲಿಸ್ತಾರೆ. ಪ್ರತಿ ಗ್ರಾಮಸ್ಥರು ಮಠದ ಮೇಲೆ ಅಪಾರ ಭಕ್ತಿಯನ್ನ ಇಟ್ಕೊಂಡಿದ್ದಾರೆ. ಹತ್ತು ಹಲವು ಬಡ ವಿದ್ಯಾರ್ಥಿಗಳಿಗೆ ಜ್ಞಾನದ ಬೆಳಕನ್ನ ಹರಿಸ್ತಾ ಇದೆ gavi mutt.
ಆಧ್ಯಾತ್ಮ ದಾಸೋಹಕ್ಕೆ ಭಕ್ತರು ನೀಡ್ತಾರ ದೇಣಿಗೆ. 3 ದಿನಗಳ ಕಾಲ ಜಲದೀಕ್ಷೆ, ಉದ್ಯೋಗ ಮೇಳ, ಸಾಂಸ್ಕೃತಿಕ ಕಾರ್ಯಕ್ರಮಗಳ ಮೂಲಕ ರಸದೌತಣ, ಅನ್ನ, ಅಕ್ಷರ, ಆಧ್ಯಾತ್ಮ ದಾಸೋಹಕ್ಕೆ ಭಕ್ತರೇ ಸ್ವತಃ ತಾವೇ ಸಂಗ್ರಹಿಸಿಕೊಂಡು ಭಕ್ತಿ ಭಾವದಿಂದ ಭಜನೆ ಮಾಡಿಕೊಂಡು ಬಂದು ಮಠಕ್ಕೆ ಸಲ್ಲಿಸ್ತಾರೆ. koppal ಜಿಲ್ಲೆಯಲ್ಲಿ ಪ್ರತಿ ಗ್ರಾಮದಿಂದಲೂ ಭಕ್ತರು ತಮ್ಮ ಕೈಲಾದಷ್ಟು ತನುಮನ ಧನದಿಂದ ಜಾತ್ರೆಯಲ್ಲಿ ಸೇವೆ ಸಲ್ಲಿಸ್ತಾರೆ. ಜಾತ್ರೆಗೆ ಈಗಾಗಲೇ ಲಕ್ಷಾಂತರ ರೊಟ್ಟಿ, ಅಕ್ಕಿ, ಮಾದಲಿ, ತುಪ್ಪ, ಬೂಂದೆ, ಹಿಟ್ಟು ಮಠಕ್ಕೆ ಬಂದು ಸೇರಿದೆ. ಭಕ್ತರ ದೇಣಿಗೆಯೊಂದಿಗೆ ಮಠದ ಹೆಸರಿನಲ್ಲಿ ಶಾಲಾ ಕಾಲೇಜು ವಿದ್ಯಾರ್ಥಿಗಳಿಗೆ ಅಕ್ಷರ ಜ್ಞಾನ ನೀಡುತ್ತಿದೆ. ಈ ವರ್ಷದ ಜಾತ್ರೆಯಲ್ಲಿ 3 ದಿನಗಳ ಕಾಲ ಜಲದೀಕ್ಷೆ, ಉದ್ಯೋಗ ಮೇಳ, ರಕ್ತದಾನ ಶಿಬಿರ, ರೈತರಿಗೆ ಕೃಷಿ ಬಗ್ಗೆ ಮಾಹಿತಿ ಕೂಡ ದೊರೆತಿದೆ. ಜೊತೆಗೆ ಭಕ್ತರಿಗೆ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಮೂಲಕ ರಸದೌತಣ ನೀಡಿದ್ವು. ಇನ್ನು ಈ ಜಾತ್ರೆ ಜೊತೆಗೆ ವರ್ಷಪೂರ್ತಿ ಜಿಲ್ಲೆಯಲ್ಲಿ ಆಯುರ್ವೇದಿಕ ಕಾಲೇಜು ವತಿಯಿಂದ ಉಚಿತ ಆರೋಗ್ಯ ತಪಾಸಣೆ ಶಿಬಿರ ಹಾಗೂ ಆಧ್ಯಾತ್ಮಿಕ ಪ್ರವಚನಗಳು ನಡೆದು ಭಕ್ತರಲ್ಲಿ ಶರಣತತ್ವ ಬಿತ್ತೋ ಕಾಯದಲ್ಲಿ gavi mutt ಕಾರ್ಯ ಮಾಡ್ತಿದೆ.
ಗವಿಸಿದ್ದೇಶ್ವರ ಮಠಕ್ಕೆ ಭಕ್ತಿಯಿಂದ ನಡೆದುಕೊಂಡವರಿಗೆ ಬೇಡಿದ ವರವನ್ನ ಕೊಟ್ಟಿದ್ದಾನೆ. ಗವಿಮಠದಿಂದ ಒಳಿತನ್ನ ಕಂಡವರೇ ಹೆಚ್ಚು. ಹೀಗಾಗಿ ಕೊಪ್ಪಳದಲ್ಲಿ ಇರುವ ಭಕ್ತರ ಮನೆಯಲ್ಲಿ ಒಬ್ಬರ ಹೆಸರಾದ್ರೂ ಗವಿಸಿದ್ದಪ್ಪ, ಗವಿಸಿದ್ದವ್ವ ಅಂತ ಇರುತ್ತೆ. ಅಷ್ಟೊಂದು ಜನಪ್ರಿಯವಾಗಿದೆ ಗವಿಸಿದ್ದೇಶ್ವರ ಮಠ.
ಭಕ್ತರಿಗೂ ಅವಿನಾಭಾವ ಸಂಬಂಧ. ಯಾಕಂದ್ರೆ ಗವಿಸಿದ್ದೇಶ್ವರನಪ್ಪ ನೀವು ನೋಡ್ರಿ ಎಷ್ಟು ಪ್ರಸಿದ್ಧರಾಗಿದ್ದಾರೆ ಅಂದ್ರೆ ಯಾರು ಕಾರಣರಲ್ಲ, ಇರ್ತಕ್ಕಂಥ ಗವಿಸಿದ್ದೇಶ್ವರ ಮಹಾಸ್ವಾಮಿಗಳು ಈ ನಾಡಿನ ಭಕ್ತರೇ ಕಾರಣರಾಗಿದ್ದಾರೆ. ಪ್ರತಿಯೊಬ್ಬರು ಮಾಡ್ಲಿ ಮಾಡ್ಕೊಂಡ್ ಬರ್ತಕ್ಕಂಥವ್ರು ಯಾರು? ಈ ಮಠ ನಡೆಯೋದು ಭಕ್ತರ ಮೇಲಿಂದನೇ, ಭಕ್ತರು ಕೊಟ್ಟಿರ್ತಕ್ಕಂಥ ದುಡ್ಡಿನ ಮೇಲೆ ನಡ್ತಾ ಇದೆ. ನನ್ನ ದಾಸೋಹ ನೋಡ್ಬೇಕು, ಆ ಮಂಟಪ ನೋಡಿದಪ್ಪ ಅಂದ್ರೆ ಕಣ್ಣು ಕೂಗ್ತವೆ. ಅಗದಿ ಬಹಳಷ್ಟು ಅಚ್ಚುರಿಯಾಗಿ, ಬಹಳಷ್ಟು ವ್ಯವಸ್ಥಿತವಾಗಿ, ಅಚ್ಚುಕಟ್ಟಾಗಿ ಮಹಾಸನ್ನಿಧಿ ಮಾಡ್ಕೊಂಡು ಬರ್ತಾ ಇದ್ದಾರೆ. ಇದಕ್ಕೆಲ್ಲ ಮೂಲ ಕಾರಣೀಭೂತರು ಯಾರಂದ್ರೆ ಈ ನಾಡಿನ ಭಕ್ತರು ಕೊಡ್ತಕ್ಕಂಥ ದೇಣಿಗೆ, ಅವರ ಮನಸ್ಸು, ಅವರ ಶ್ರದ್ಧೆ, ಆ ಕಾರಣಕ್ಕಾಗಿಯೇ.
ಕೊಪ್ಪಳದ ಜಾತ್ರಾ ಮಹೋತ್ಸವದ ಕಾರ್ಯಕ್ರಮವನ್ನ ದೇಶ ವಿದೇಶದ ಭಕ್ತರಿಗೆ ತಲುಪಿಸುವ ನಿಟ್ಟಿನಲ್ಲಿ ತಂತ್ರಜ್ಞಾನ ಅಳವಡಿಸಿಕೊಳ್ಳಲಾಗಿದೆ. ಫೇಸ್ಬುಕ್, ವಾಟ್ಸ್ಆಪ್ ಮೂಲಕ ರಥೋತ್ಸವದ ನೇರ ಪ್ರಸಾರ ಸಿಗುತ್ತಿದೆ. ಇದೇ ಮೊದಲ ಬಾರಿಗೆ ಗವಿಶ್ರೀ ಸಂಪದ ಅನ್ನೋ ಆಪ್ ಕೂಡ ಸೃಷ್ಟಿಯಾಗಿದೆ. ಇದರ ಮೂಲಕ ಸ್ಮಾರ್ಟ್ಫೋನ್ನಲ್ಲಿ ಈ ಆಪ್ ಅನ್ನ ಅಪ್ಲೋಡ್ ಮಾಡಿಕೊಳ್ಳುವುದರ ಮೂಲಕ ಜಾತ್ರೆ ಮಾಹಿತಿ, ರಥೋತ್ಸವದ ಪ್ರತಿ ಕ್ಷಣದ ಮಾಹಿತಿಯನ್ನ ಭಕ್ತರ ಕೈಯಲ್ಲಿ ಸಿಗಲಿದೆ. ಇನ್ನು ಕಳೆದ ವರ್ಷ ಜಾತ್ರೆಯ ನೇರ ಪ್ರಸಾರವನ್ನ 18 ದೇಶದ ಜನ ನೋಡಿದ್ರು. ಈ ಬಾರಿ ಇನ್ನೂ ಹೆಚ್ಚು ಭಕ್ತರನ್ನ ತಲುಪಿಸುವ ನಿಟ್ಟಿನಲ್ಲಿ ಆಪ್ ಅನ್ನ ಅಳವಡಿಸಲಾಗಿತ್ತು. ಇನ್ನು ವಾಟ್ಸ್ಆಪ್ ಕಾಲ್ ಮೂಲಕ ಜಾತ್ರೆಯ ಪ್ರಚಾರವನ್ನ ಮಾಡಲಾಗಿತ್ತು. ಹೀಗಾಗಿ ಈ ವರ್ಷ ಹೆಚ್ಚಿನ ಪ್ರಮಾಣದ ಭಕ್ತರು ಜಾತ್ರೆಗೆ ಆಗಮಿಸಿದ್ರೆ ದೇಶ ವಿದೇಶಗಳಲ್ಲಿ ಲಕ್ಷಾಂತರ ಭಕ್ತರು ಜಾತ್ರೆಯ ವೈಭವವನ್ನ ಕಣ್ತುಂಬಿಕೊಂಡ್ರು.
ನಾವು ಬರ್ತಾ ಇದೀವಿ ಇಲ್ಲಿ, ಚೆನ್ನಾಗಾಗಿದೆ ನಮಗೆಲ್ಲ. ನಾವು ತವ್ರ ಮನೆಗಂತ ಬಂದಿರೋದು, ನಮ್ಗೆ ಯಾದಗಿರಿ ಊರು. ಪ್ರತಿ ವರ್ಷ ಬಂದು ಅಟೆಂಡ್ ಮಾಡ್ತೀವಿ ಇಲ್ಲಿ. ಭಕ್ತಿಯಿಂದ ನಡ್ಕೊಂಡ್ರೆ ಎಲ್ಲ ಒಳ್ಳೇದು ಮಾಡಿದೆ ಅಜ್ಜ. ನಾವು ಬಂದಾಗೆಲ್ಲ ಇಲ್ಲಿ ಬಂದೆಲ್ಲ ಖುಷಿನೇ ಆಗ್ತದೆ ನಮ್ಗೆ. ಅನ್ನದಾಸೋಹ ಅಂತ ಇದ್ದಿರ್ದು, ನಾವು ಬಂದರೆ ಯಾವಾಗಲೂ ಅನ್ನದಾಸೋಹ ಮಾಡ್ಕೊಂಡೇ ಹೋಗೋದು ಮನೆಗೆ. ಎಲ್ಲ ಒಳ್ಳೇದಾಗಿದೆ. ಈ ಅಜ್ಜಗೆ ಬಂದರೆ ಯಾರು ಉಪವಾಸ ಅಂತ ಹೋಗೋಕೆ ಸಾಧ್ಯನೇ ಇಲ್ಲ. ಎಲ್ಲ ಊಟ ಗೀಟ ಮಾಡ್ಕೊಂಡು ಭಕ್ತಿಯಿಂದ ಹೋಗಿ. ಮದುವೆ ಇದ್ದಿಲ್ಲಪ್ಪ ಇಲ್ಲಿ, ಇಲ್ಲಿ ಅಜ್ಜ ಬಡ್ಕೊಂಡ್ಮೇಲೆ ಎಲ್ಲ ಆಗಿದೆ ಸರ್.
ಕೊಪ್ಪಳದ ಗವಿಸಿದ್ದೇಶ್ವರ ಜಾತ್ರಾ ನಿಮಿತ್ತವಾಗಿ ಜನವರಿ 14ರಂದು ಮಹಾರಥೋತ್ಸವ ನಡೆಯಿತು. ರಥವೂ ಕೂಡ ವಿಶಿಷ್ಟತೆಯಿಂದ ಕೂಡಿದೆ. ಅಷ್ಟದಳದಲ್ಲಿ ರಥ ಅರಳಿ ನಿಂತಿದೆ. ರಥದ ಗಡ್ಡಿಗೆ ಕಾಯಕ ತತ್ವ, ಶರಣತತ್ವದ ಹೆಸರನ್ನ ಇಡಲಾಗಿದೆ. ಜಾತ್ರೆಯಲ್ಲಿ ಲಕ್ಷಾಂತರ ಭಕ್ತರು ಸೇರಿ ಮಹಾರಥೋತ್ಸವವನ್ನ ಭಕ್ತಿ ಭಾವದಿಂದ ಎಳೆದ್ರು. ಈ ಬಾರಿ ರಥೋತ್ಸವಕ್ಕೆ ವಿಜಯಪುರದ ಜ್ಞಾನಯೋಗಾಶ್ರಮದ ಸಿದ್ದೇಶ್ವರ ಸ್ವಾಮೀಜಿಗಳು ಚಾಲನೆ ನೀಡಿದ್ರು.
ಗೌರ್ಮೆಂಟ್ ವೆಬ್ಸೈಟ್ ಇದೆ ಸರ್. ಈ ವೆಬ್ಸೈಟ್ ಮೂಲಕ ಬಹಳಷ್ಟು ಜನ ಭಕ್ತರಿಗೆ ಮುಟ್ತಾ ಇದ್ದೀವಿ. ಸೊ ಇದರ ಮಾಹಿತಿ ಇನ್ನೂ ಹೆಚ್ಚು ಹೆಚ್ಚು ಜನಕ್ಕೆ ಮುಟ್ಟಲಿ ಅನ್ನೋದಕ್ಕಾಗಿ ಸಾಮಾನ್ಯವಾಗಿ ಇವತ್ತೆಲ್ಲರೂ ಸ್ಮಾರ್ಟ್ಫೋನ್ ಬಳಸ್ತಾ ಇದ್ದಾರೆ. ಆಂಡ್ರಾಯ್ಡ್ ಆ್ಯಪ್ ಇವತ್ತಿನ ಹೊಸ ಟೆಕ್ನಾಲಜಿ ಆಗಿರೋದ್ರಿಂದ ಗೌರ್ಮೆಂಟವನ್ನು ಕೂಡ ಆಂಡ್ರಾಯ್ಡ್ ಆ್ಯಪ್ ಮೂಲಕ ನಾವು ಹೆಚ್ಚು ಜನರಿಗೆ ಮುಟ್ಟಕ್ಕೆ ಒಂದು ಪ್ರಯತ್ನ ಪಟ್ಟಿದ್ದೀವಿ ಸರ್. ಆಂಡ್ರಾಯ್ಡ್ ಆ್ಯಪ್ ಮಾಡಿದ್ದೀವಿ. ಇದು ಗವಿಮಠ koppal.comನಲ್ಲಿ ಡೌನ್ಲೋಡಿಗೆ ಲಭ್ಯ ಇದೆ ಸರ್. ಸೊ ಇದನ್ನು ಡೌನ್ಲೋಡ್ ಮಾಡ್ಕೊಳ್ಳೋದ್ರ ಮೂಲಕ ಗವಿಮಠದ ಇತಿಹಾಸ, ಜಾತ್ರೆಯ ಕಾರ್ಯಕ್ರಮಗಳ ಹಿನ್ನೆಲೆ, ಜಾತ್ರೆಯ ಅಪ್ಡೇಟ್ಸು ಮತ್ತು ಹಲವಾರು ಭಾವಚಿತ್ರಗಳು, ವಿಡಿಯೋಗಳು ಇವೆಲ್ಲ ಲಭ್ಯ ಆಗ್ತವೆ ಸರ್ ಅದರಲ್ಲಿ.
ಮಾಜಿ ಪ್ರಧಾನಮಂತ್ರಿ HD Deve Gowda ದಂಪತಿಯೊಂದಿಗೆ ಜಾತ್ರೆಯಲ್ಲಿ ಭಾಗಿಯಾಗಿ ಪಲ್ಲಕ್ಕಿ ಹೊತ್ತು ಸಾಗಿ ಭಕ್ತಿ ಸೇವೆ ಮೆರೆದ್ರು. ಇನ್ನು ನಾಡಿನ ಖ್ಯಾತ ಗಾಯಕ ಗಾಯಕಿಯರು ಸಂಗೀತ ಹಾಸ್ಯ ಕಾರ್ಯಕ್ರಮಗಳನ್ನ ನಡೆಸಿಕೊಟ್ರು. ಜಾತ್ರೆಗೆ koppal ನವ ವಧುವಿನಂತೆ ಸಿಂಗಾರಗೊಂಡಿತ್ತು. ದುಡಿಯಲು ಹೋಗಿರುವ, ಮದುವೆ ಆಗಿ ಹೋದ ಹೆಣ್ಣು ಮಕ್ಕಳು ಜಾತ್ರೆಗೆ ಬಂದಿದ್ದಾರೆ. ಇನ್ನು ನವ ಜೋಡಿಗಳು ಕೂಡ ಗವಿಸಿದ್ದೇಶ್ವರ ಜಾತ್ರೆಯಲ್ಲಿ ಭಾಗಿಯಾಗಿ ಕಳಸವನ್ನ ಕಣ್ತುಂಬಿಕೊಂಡ್ರು. ಒಟ್ನಲ್ಲಿ ಈ ಭಾಗದಲ್ಲಿ ಅಜ್ಜನ ಜಾತ್ರೆಯೆಂದೇ ಪ್ರಸಿದ್ಧವಾಗಿರೋ ಗವಿಸಿದ್ದೇಶ್ವರ ಜಾತ್ರೆಯು ಬರದ ಮಧ್ಯೆಯೂ ಭರದಿಂದ ಭಕ್ತಿ ಭಾವದಿಂದ ಭಕ್ತರು ತಮ್ಮ ಕೈಲಾದಷ್ಟು ತನು ಮನದಿಂದ ಭಕ್ತಿ ಸೇವೆ ಸಲ್ಲಿಸಿದ್ದಾರೆ. ಸತತ 3 ವರ್ಷಗಳಿಂದ ತೀವ್ರ ಬರದಿಂದ ತತ್ತರಿಸಿರೋ koppal ದಲ್ಲಿ ನೀರಿನ ಮಹತ್ವ ಸಾರಲಾಯಿತು. ಅದರಂತೆ ಭಕ್ತರು ಸಹ ನೀರನ್ನ ಹಿತಮಿತವಾಗಿ ಬಳಸಿದ್ರು. ಈ ರೀತಿ ಪ್ರತಿ ವರ್ಷವೂ ಅಜ್ಜನ ಜಾತ್ರೆ ಒಂದೊಂದು ವಿಶೇಷತೆಗೆ ಸಾಕ್ಷಿಯಾಗ್ತಿದೆ.
ಇದಾಗಿತ್ತು ಈ ಹೊತ್ತಿನ ವಿಶೇಷ. suddi TV, ನಾವು ಸುಳ್ಳು ಹೇಳಲ್ಲ.